ನಮಸ್ಕಾರ. ನಾವೆಲ್ಲರೂ ಸಂತೋಷ ಸಂತೋಷ ಸಂತೋಷನ ಹುಡುಕ್ತಾ ಓಡಾಡ್ತಾ ಇದ್ದೀವಿ. ಆದರೆ ಸಂತೋಷ ಎಲ್ಲಿದೆಯೋ ಅದು ಗೊತ್ತಿಲ್ಲದೆ, ಎಲ್ಲಿಲ್ವೋ ಅದು ಹುಡುಕ್ತಾ ಇದ್ದೀವಿ. ಇದೇ ನಮಗೆ ಗೊತ್ತಿಲ್ಲದೆ ಇರುವಂಥ ಒಂದು ಇಗ್ನೋರೆನ್ಸ್ ಅಂತ ಹೇಳ್ಬೋದು. ನಾವು ಸಂತೋಷನ ಎಲ್ಲಿ ಹುಡುಕ್ತಾ ಇದ್ದೀವಿ ಅಂದರೆ, ನಾವಿರೋ ಮನೆ, ನಮ್ಮಲ್ಲಿರೋ ಗಾಡಿ, ನಮ್ಮ ಲೈಫ್ ಸ್ಟೈಲ್, ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್, ಇದರಲ್ಲೆಲ್ಲ ನಮ್ಮ ಸಂತೋಷ ಇದೆ. ಸೊ ಅದನ್ನು ಹುಡುಕಿ ಅದನ್ನು ಕೊಂಡ್ಕೊಂಡು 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 ನಾವು ಸಂತೋಷವಾಗಿ ಬಾಳ್ತೀವಿ, ನಾವು ಸಂತೋಷವಾಗಿದ್ದೀವಿ ಅಂತ ಒಂದು ತಪ್ಪು ಕಲ್ಪನೆ ಮಾಡಿಕೊಂಡು ನಾವು ಬದುಕ್ತಾ ಇದ್ದೀವಿ. ದುಡ್ಡು ಇಂಪಾರ್ಟೆಂಟ್, ದುಡ್ಡು ಇಲ್ಲದೆ ಬಾಳೋಕ್ಕಾಗಲ್ಲ. ಬಟ್ ದುಡ್ಡೇ ನಮ್ಗೆ ಸಂತೋಷ ಕೊಡುತ್ತೆ ಅಂತ ಹೇಳಿದ್ರೆ ಎಷ್ಟೋ ಜನ ಮಿಲಿಯನರ್ಸ್ ಆ್ಯಂಡ್ ಬಿಲಿಯನರ್ಸು ಕೂಡ ಸೂಸೈಡ್ ಮಾಡ್ಕೊಂಡು ಯಾಕೆ ಸಾಯ್ತಾರೆ? ದೇವ್ರು ಎಲ್ಲರಿಗೂ ಒಂದು ಕೊರತೆ ಕೊಟ್ಟೇ ಕೊಡ್ತಾನೆ. ಯಾವುದೂ ಒಂದು ಕೊರತೆ ಇಲ್ಲದೆ ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ಎಲ್ರಿಗೂ ಏನೋ ಏನೋ ಒಂದು ಕೊರತೆ ಇದ್ದೇ ಇರುತ್ತೆ. ಅದು ಯಾಕೆ ಅಂತಂದರೆ ನಮ್ಮಲ್ಲಿ ಹೇಳ್ತೀವಲ್ಲ, ಸಂಕಟ ಬಂದರೆ ವೆಂಕಟರಮಣ ಅಂತ. ಸಂಕಟ ಬಂದ್ರೇ ದೇವ್ರನ್ನ ನಾವು ನೆನೆಸ್ಕೊಳ್ಳೋದು. ಅದರಿಂದ ಒಂದು ಸಂಕಟ ಕೊಟ್ಟೇ ಕೊಟ್ಟಿರ್ತಾನೆ. ಒಂದೇ ಒಂದು ಸಂಕಟ ಒಂದು ಇದ್ದೇ ಇರಬೇಕು ಮನುಷ್ಯನಿಗೆ. ಸಂಕಟನೇ ಇಲ್ಲ, ಫುಲ್ಲು ನಮ್ಗೆ ಲೈಫ್ 100% ಪರ್ಫೆಕ್ಟಾಗಿದೆ ಅಂದರೆ ಅದು ಯಾರಿಗೂ ಸಿಗೋಲ್ಲ, ಇವರು ಸನ್ಯಾಸಿಗಳಿಗೂ ಸಿಗಲ್ಲ ಅಂತ ಒಂದು ಇದು. ಸೊ ನಾವು ಸಂತೋಷನ ಹುಡುಕೋದು ಎಲ್ಲಿ ಅಂತ ಕೇಳಿದ್ರೆ, ಸಂತೋಷ ನಮ್ಮಲ್ಲಿದೆ, ನಮ್ಮ ಒಂದು ತಾಳ್ಮೆಯಲ್ಲಿದೆ, ನಮ್ಮ ಒಂದು ಕಂಟೆಂಟ್ಮೆಂಟಲ್ಲಿದೆ. ಸಾಕಪ್ಪ ದೇವರೇ, ನನಗೊಂದು ಇರೋ ಮನೆ ಕೊಟ್ಟಿದ್ಯಾ, ನನಗೆ ಮೂರು ಹೊತ್ತು ಊಟ ಕೊಟ್ಟಿದ್ಯಾ, ನನಗೆ ಒಳ್ಳೆ ರಿಲೇಷನ್ಸ್ ಕೊಟ್ಟಿದ್ಯಾ, ನನ್ನ ಹೆಂಡತಿ ಮಕ್ಕಳು ಕೊಟ್ಟಿದ್ಯಾ, ನನ್ನ ಗಂಡನ ಕೊಟ್ಟಿದ್ಯಾ, ಒಳ್ಳೆ ಗಂಡನ ಮಕ್ಕಳು ಕೊಟ್ಟಿದ್ದೀರಾ, ಈ ನಮ್ಮ ವಾತಾವರಣ ಚೆನ್ನಾಗಿದೆ, ನಮ್ಮ ಅಕ್ಕಪಕ್ಕದವ್ರು ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ರೆ ಲೈಫೆಲ್ಲ ಸಂತೋಷವಾಗೇ ಇರುತ್ತೆ. ಬಟ್ ನಮ್ಮಲ್ಲಿ ಏನಿದೆ ಅದನ್ನು ನಾವು ನೋಡೋದೇ ಇಲ್ಲ. ನಮ್ಮನ್ನು ಏನಿಲ್ವೋ, ನಮ್ಮಲ್ಲಿ ಏನು ಕೊರತೆ ಇದೆಯೋ ಅದನ್ನೇ ದೊಡ್ಡದಾಗಿ ನೆನೆಸ್ಕೊಂಡು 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 ನಮ್ಮ ಲೈಫಲ್ಲಿ ನಾವು ಒಂದು ವ್ಯಾಕ್ಯೂಮ್ ಕ್ರಿಯೇಟ್ ಮಾಡಿಕೊಂಡು ಬಾಳ್ತಾ ಇರ್ತೀವಿ. ಅದು ನಮ್ಮಲ್ಲಿ ಇರುವ ಒಂದು ಕೊರತೆ, ಅದು ಮೈಂಡ್ ಪ್ರೋಗ್ರಾಮಿಂಗು. ಆ ಮೈಂಡ್ ಯಾವಾಗಲೂ ಹಾಗೇನೆ, ನಮ್ಮಲ್ಲಿ ಏನು ನಾವು ಸಾಧಿಸ್ತಿರ್ತೀವೋ, ನಮ್ಮಲ್ಲಿ ಏನಿದೆಯೋ ಅದನ್ನು ತೋರಿಸೋದೇ ಇಲ್ಲ. ಅದು ನಮ್ಮಲ್ಲಿ ಏನು ಕೊರತೆ ಇದೆಯೋ ಅದನ್ನು ದೊಡ್ಡದಾಗಿ ತೋರಿಸ್ತಾ ಇರುತ್ತೆ. ಯಾಕೆಂದರೆ ನಾವು ಅವಾಗಲೇ ಕಂಫರ್ಟ್ ಝೋನಲ್ಲಿ ಇರೋದು, ನಾವು ಮತ್ತೆ ರಿಸ್ಕ್ ತೊಗೊಳ್ಳಲ್ಲ ಲೈಫಲ್ಲಿ, ನಾವು ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದೇ ಒಂದು ಕಲ್ಪನೆಯಿಂದ ನಮ್ಮ ಮೈಂಡ್ ಏನು ಮಾಡುತ್ತೆ, ಯಾವಾಗಲೂ ಆ ಕಂಫರ್ಟ್ ಝೋನ್ ಇಟ್ಕೊಳ್ತಾ ಇರುತ್ತೆ. ನಾವು ರಿಸ್ಕ್ ತೊಗೊಳ್ದೆ, ನಾವೇನು ಮಾಡಿದೆ, ಹಂಗಾಗ್ಬಿಟ್ಟು ಏನಾಗುತ್ತೆ, ಆ ಕಂಫರ್ಟ್ ಝೋನ್ ಇರುವಾಗ ನಮಗೆ ಸಂತೋಷ ಇರೋದಿಲ್ಲ. ಆ ಕಲ್ಪನೆಗಳೇ ಬಾಲು. ಆ ಕಲ್ಪನೆ ಇಲ್ಲ ಅಂತಂದರೆ ಬಾಲೇ ಇಲ್ಲ. ನಾವು ರಿಸ್ಕೇ ತೊಗೊಂಡಿಲ್ಲ ಅಂದರೆ ಬಾಲ್ ಬರೋದಿಲ್ಲ. ಹಾಗಾಗ್ಬಿಟ್ಟು ಹ್ಯಾಪಿನೆಸ್ಸು ಮೆಟೀರಿಯಲಿಸ್ಟಿಕ್ ಲೈಫಲ್ಲಿ ಇದೆಯಾ ಅಂತಂದರೆ ಅದು ಹೊರಗಡೆ ಇರೋರಿಗೆ ಒಳ್ಳೇದಾಗುತ್ತೆ. ಹೊರಗಡೆ ಇರೋರಿಗೆ ನಾವು ತೋರಿಸ್ಕೊಬೋದು, ಹೌದಪ್ಪ ನನ್ನ ಹತ್ರ ಇದಿದೆ, ಅದಿದೆ, ನನ್ನ ಹತ್ರ ಕಾರಿದೆ, ಬಂಗ್ಲಾ ಇದೆ, ನನ್ನ ಹತ್ರ ಬ್ಯಾಂಕ್ ಬ್ಯಾಲೆನ್ಸ್ ಇದೆ ಅಂದ್ಕೊಂಡು ನಾವು ಹೆಮ್ಮೆಯಿಂದ ಬಾಳ್ಬೋದು. But that is only for outsiders. ನಮ್ಮ ರಿಲೇಟಿವ್ಸು, ಫ್ರೆಂಡ್ಸು, ನಮ್ಮನ್ನ ದೊಡ್ಡದಾಗಿ ನೋಡೋರು ಅಂಥವ್ರಿಗೆ ಮಾತ್ರ ಅದು ಸಂತೋಷ ಕೊಡುತ್ತೆ ವಿನಃ ನಮಗೆ, ನಮ್ಮ ಆತ್ಮಕ್ಕೆ, ಆತ್ಮ ಶಾಂತಿಗೆ, ಆತ್ಮ ನೆಮ್ಮದಿಗೆ ಯಾವುದಪ್ಪ ಸಂತೋಷ ಅಂತಂದರೆ ನಮ್ಮಲ್ಲಿ ಇರುವಂಥ ನಮ್ಮ ಒಂದು ಪೊಟೆನ್ಷಿಯಲ್, ನಮ್ಮ ಒಂದು ಟ್ಯಾಲೆಂಟು, ಅದನ್ನು ನಾವು ದೊಡ್ಡದಾಗಿ ಅಂದ್ಕೊಂಡು ನಮ್ಮಲ್ಲಾಗುತ್ತೆ, ನಾವು ಮಾಡ್ತೀವಿ ಅಂತ ಒಂದು ಸಂತೋಷನ ನಾವೇ ಕಲ್ಪನೆ ಮಾಡ್ಕೊಂಡು ಬಾಳಬೇಕು. ಕಲ್ಪನೆ ಅಲ್ಲ ಅದು, ಆ್ಯಕ್ಚುಲಿ ಸಂತೋಷನೇ ಅದು. ಯಾವಾಗ ನಾವು ನಮ್ಮಲ್ಲಿ ಒಳಗಡೆ ನಮ್ಮ ಸಂತೋಷನ ಹುಡುಕ್ತೀವೋ, ನಮ್ಮ ಸಂತೋಷ ಅವಾಗ ದೊಡ್ಡದಾಗಿ ಕಾಣಿಸುತ್ತೆ ನಮಗೆ. ಹೊರಗಡೆ ಅವ್ರು ಏನೇ ಹೇಳಿ, ನಿನ್ನ ಲಾಯಕ್ಕಿಲ್ಲ, ನೀನು ಅದು ಹಿಂಗಿಲ್ಲ, ನೀನು ಹಿಂಗಿಲ್ಲ, ನೀನು ಹಂಗಾಗಬೇಕಾಗಿತ್ತು, ನೀನು ಹಿಂಗಾಗಬೇಕಾಗಿತ್ತು, ಪ್ರಪಂಚ ಯಾವಾಗಲೂ ನಮ್ಮಲ್ಲಿ ಕೊರತೆ ಕಾಣ್ತಾನೆ ಇರುತ್ತೆ. ಯಾಕೆಂದರೆ ಅವರಲ್ಲಿರೋ ಕೊರತೆ ಅವ್ರಿಗೆ ಗೊತ್ತಾಗಲ್ಲ, ಇನ್ನೊಬ್ಬರಲ್ಲಿರೋ ಕೊರತೆ ಮಾತ್ರ ದೊಡ್ಡದಾಗಿ ಕಾಣಿಸುತ್ತೆ. ಯಾವಾಗಲೂ ಅದನ್ನು ಹೇಳ್ತಾರಲ್ಲ, ನಮ್ಮ ಬೆನ್ನಲ್ಲಿರೋ ಕೊಳೆ ನಮ್ಗೆ ಗೊತ್ತಾಗಲ್ಲ, ಇನ್ನೊಬ್ಬರ ಕೊಳೆ ಗೊತ್ತಾಗುತ್ತೆ ಅನ್ನೋ ಥರ ನಾವು ಇನ್ನೊಬ್ಬರು ನಮ್ಮನ್ನ ಯಾವಾಗಲೂ ತಾಳ್ಮೆ ಮಾಡ್ತಾನೆ ಇರ್ತಾರೆ. ನಿಮ್ಮಲ್ಲಿ ಆಗಲ್ಲ, ನಿನ್ನ ಕೈಲಾಗಲ್ಲ, ನೀನು ಮಾಡಲ್ಲ, ನೀನು ಯೋಗ್ಯತೆ ಇಲ್ಲ, ನೀನು ನಾಲಾಯಕು ಅಂತ ಹೇಳ್ತಾನೆ ಇರ್ತಾರೆ. ಯಾಕಂದರೆ ಅವರಿನ್ನ ಅರ್ಥ ಅವ್ರನ್ನೇ ಮಾಡ್ಕೊಂಡಿಲ್ಲ ಫಸ್ಟ್ ಆಫ್ ಆಲ್, ಅದೇ ಇಂಪಾರ್ಟೆಂಟು. ಅವ್ರು ಅವ್ರ ಅರ್ಥ ಮಾಡಿಕೊಂಡು ಅವ್ರ ಬಾಲಲ್ಲಿ ಅವರು ಸಂತೋಷ ನೋಡಿಕೊಂಡು ಅವ್ರು ಸಂತೋಷವಾಗಿದ್ದು ನಮ್ಗೆ ಏನಾರು ಅಡ್ವೈಸ್ ಮಾಡಿದ್ರೆ ನಾವು ರೋಲ್ ಮಾಡಲು ತೊಗೊಬೋದು ಅವ್ರನ್ನ. ಅವರಲ್ಲೇ ಕೊರತೆಗಳಿರುತ್ತೆ, ಅದು ನಾವು 108 ಹೇಳ್ಬೋದು, ಅವ್ರ ಕೊರತೆಗಳು ನಾವು ಹೇಳ್ಬೋದು, ಆದರೆ ಅವ್ರು ಒಪ್ಕೊಳ್ಳಲ್ಲ ಅದನ್ನು. ನಮ್ಮಲ್ಲಿರೋ ಕೊರತೆ ಮಾತ್ರ ದೊಡ್ಡದಾಗಿ ಮಾತಾಡ್ತಾ ಇರ್ತಾರೆ. ಸೊ ಅದರಿಂದ ನಾವು ಪ್ರಪಂಚದಲ್ಲಿ ಯಾರನ್ನೂ ಸಂತೋಷ ಮಾಡೋಕ್ಕಾಗಲ್ಲ. ನಾವು ಸಂತೋಷ ಇನ್ನೊಬ್ಬರನ್ನ ಸಂತೋಷ ಮಾಡೋಕ್ಕೂ ನಾವು ಹುಟ್ಟಿಲ್ಲ. ನಾವು ಸಂತೋಷವಾಗಿರೋದಕ್ಕೆ ನಾವು ಹುಟ್ಟಿರೋದು. ನಮ್ಮ ಆತ್ಮಕ್ಕೆ ಶಾಂತಿ ಕೊಡೋಕ್ಕೆ, ನಮ್ಮ ಆತ್ಮಕ್ಕೆ ಒಳ್ಳೇದು ಮಾಡೋದಕ್ಕೆ, ನಮ್ಮ ರಿಲೇಟಿವ್ಸ್, ಫ್ರೆಂಡ್ಸು, ನಮ್ಮ ಫ್ಯಾಮಿಲಿಗೆ ಒಳ್ಳೆಯವರಾಗಿರೋದಕ್ಕೆ ನಾವು ಹುಟ್ಟಿರೋ ವಿನಃ ಬೇರೆಯವ್ರಿಗೋಸ್ಕರ ನಾವು ಬಾಳ್ಬೋದು. ಬಟ್ ಅದು ಒಂದು ಶೋ ಆಫ್ ಅಷ್ಟೇ, ಅದು ನಮ್ಮ ಸಂತೋಷನೋ ನೆಮ್ಮದಿನೋ ಕೊಡೋದಿಲ್ಲ. ಹಾಗಾಗಿ ನಾವು ಇನ್ನೊಬ್ರಿಗೋಸ್ಕರ ಸಂತೋಷವಾಗಿರೋದಕ್ಕಿಂತ ನಮಗೋಸ್ಕರ ನಾವು ಸಂತೋಷವಾಗಿ ಬಾಳಿದ್ರೆ, ನಮ್ಮ ಆತ್ಮಕ್ಕೆ ಶಾಂತಿ ಕೊಟ್ಟು ನಮ್ಮ ಆತ್ಮದಲ್ಲಿ ಆತ್ಮಶಾಂತಿಯಿಂದ ನಾವು ನಮ್ಮಲ್ಲಿ ಆಗುತ್ತೆ, ನಮ್ಮ ಹತ್ರ ಇರೋದು ದೇವ್ರು ಕೊಟ್ಟಿರೋದು thank you ದೇವರೇ, ಇವತ್ತು ಇಷ್ಟರಲ್ಲಿ ಇಷ್ಟು ಮಟ್ಟಲ್ಲಿ ಇಟ್ಟಿದೆಯಲ್ಲಪ್ಪ, ಸಂತೋಷ ಅಪ್ಪ, thank you ಅಪ್ಪ ಅಂತ ಹೇಳ್ತಾನೆ ಇರಿ. ದೇವ್ರು ಇನ್ನೂ ಜಾಸ್ತಿ ಕೊಡ್ತಾನೆ ಇರ್ತಾನೆ. ನಾವು ಯಾವಾಗ ಬರೀ ಕೊರತೆನೇ ಹೇಳ್ತಾ ಇರ್ತೀವೋ ದೇವ್ರಿಗೆ ಗೊತ್ತಾಗ್ಬಿಡುತ್ತೆ, ಇವನೇನಪ್ಪ ಎಷ್ಟು ಕೊಟ್ರು ಅವನು ಕೊರತೆನೇ ಹೇಳ್ತಾ ಇರ್ತಾನೆ, ಇವ್ನಿಗೆ ಎಷ್ಟು ಕೊಟ್ಟರು ಅಷ್ಟೇ, ಅದು ಕೊಟ್ಬಿಟ್ಟು ಕೆಟ್ಟ ಹೆಸರು ತೊಗೊಳಕ್ಕಿನ್ನ ಕೊಡದೆ ಕೆಟ್ಟ ಹೆಸರು ತೊಗೊಳ್ಳೋಣ ಅಂದ್ಬಿಟ್ಟು ಅವ್ನು ಸುಮ್ಮನೆ ಆಗ್ಬಿಡ್ತಾನೆ. ಅದೇ ಆಗೋದು ನಮ್ಮಲ್ಲಿ ತುಂಬ ಜನಕ್ಕೆ. ನಾವು ಫಸ್ಟು ನಮ್ಮಲ್ಲಿ ಇರೋದಕ್ಕೆ ಏನೋ ಒಂದು ಮನೆ ಇದೆಯಾ, ಮೂರೊತ್ತು ಊಟ ಇದೆಯಾ, ನಮ್ಮಲ್ಲಿ ಏನೋ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಇದೆಯಾ. ನಾವು 1000 ವರ್ಷ ಅಂತೂ ಬದುಕೋದಿಲ್ಲ, 60 ವರ್ಷ 70 ವರ್ಷ ಬದುಕ್ತೀವಿ ಅಂತಂದರೆ ಅಷ್ಟಕ್ಕೆ ದುಡ್ಡಿದೆ ಅಂದರೆ ಸಂತೋಷ. ನೀವು ಇನ್ನೂ 4 ಜನ್ಮಕ್ಕೆ 4 ಜನ್ರೇಷನ್ ನಾನು ಸೇರಿಸ್ಬೇಕು, 50 ಜನ್ರೇಷನ್ ಸೇರಿಸ್ಬೇಕು ಅಂದರೆ ಅವರು ಹಣೆ ಬರ ಬರ್ದಿರ್ತಾನೆ ದೇವರು. ನಾವೇನೇ ನಮ್ಮ ಹಣೆ ಬರ ಏನು ಅಂತ ನಮಗೆ ಗೊತ್ತಾಗಲ್ಲ ಕೆಲವು ಟೈಮಲ್ಲಿ. ನಾವೇನು ನಮ್ಮ ಮಕ್ಳಿಗೆ ಬರೆಯೋದು, ನಮ್ಮ ಹೆಂಡತಿ ಮಕ್ಳಿಗೆ ಬರೆಯೋದು ಆಗಲ್ಲ, ಎಲ್ಲ ಅವ್ನು ಬರ್ದಿರೋದನ್ನೇ. ನಾವು ಬೇಕಾದ್ರೆ ಕಲ್ಪನೆ ಮಾಡ್ಕೊಬೋದು, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಅವ್ನಿಗೆ ಆ ಋಣ ಇದ್ರೇ ಅವ್ನು ಅನುಭವಿಸೋಕ್ಕಾಗೋದು. ನಾವು ಏನೇ ಆಸ್ತಿ ಪಾಸ್ತಿ ಮಾಡಿ, ನಾವು ಏನೇ ದುಡ್ಡು ಮಾಡಿ ಇಟ್ಟರು ಅದನ್ನು ಅನುಭವಿಸುವಂಥ ಒಂದು ನಸೀಬಲ್ಲಿ ಅವನಿದ್ರೇ ಅವನು ಅದನ್ನು ಅನುಭವಿಸೋಕ್ಕಾಗೋದು. ಆ ನಸೀಬ್ ಅವ್ನಿಗಿಲ್ಲ ಅಂತಂದರೆ ನೀವು ಎಷ್ಟು ಕೋಟ್ಯಾಂತರ ರೂಪಾಯಿ ಇಟ್ಟಿದ್ರು, ಏನೇ ಮಾಡಿದ್ರು ಆ ನಸೀಬ್ ಇಲ್ಲ ಅಂದರೆ ಅವನಿಗೆ ಸಿಗಲ್ಲ. ಅದು ಹೆಂಗೋ ಹೋಗ್ಬಿಟ್ಟಿರುತ್ತೆ, ಅದು ನಮ್ಗೆ ಗೊತ್ತಾಗಲ್ಲ. ನಾವು ಇರೋರ್ಗೆ ಬೇಕಾದ್ರೆ ಕಾಪಾಡ್ಕೊಂಡಿರ್ತೀವಿ, ನಾವು ಹೋಗಿದ್ಮೇಲೆ ಅದು ಹೆಂಗೆಂಗೋ ಹೋಗ್ಬಿಟ್ಟಿರುತ್ತೆ. ಅದರಿಂದ ನಾವು ತುಂಬ ಜಾಸ್ತಿ ಯೋಚನೆ ಮಾಡಿಕೊಂಡು ನಾಳೆ ಹೆಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಅಂತ ಭಯ ಪಟ್ಕೊಂಡು ಭಯದಲ್ಲೇ ಬಾಳೋದಕ್ಕಿಂತ ಇರೋದನ್ನ ಇಟ್ಕೊಂಡು ಇರೋದ್ರಲ್ಲಿ ಸಂತೋಷ ಪಟ್ಕೊಂಡು, ಈಗ ಕೊಟ್ಟಿದ್ದಾನಪ್ಪ ದೇವರೇ ಸಾಕಪ್ಪ, ಇದಕ್ಕೆ ನನ್ನ ಕೃತಜ್ಞತೆಗಳು, ನನ್ನ ವಂದನೆಗಳು, thank you thank you thank you ಅಂತ ದಿನ ಹೇಳ್ತಾ ಇರಿ ನೀವು. ದೇವರು ಇನ್ನೂ ಜಾಸ್ತಿ ಕೊಟ್ಟೇ ಕೊಡ್ತಾನೆ, 100% ಕೊಡ್ತಾನೆ. ಯಾಕಂದರೆ ಅವ್ನು ಕೊಡೋದಕ್ಕೆ ಇರೋದು, ಅವನು ಕೊಡೋದಕ್ಕೆ ನಮಗಿರೋದು. ಅವನು ನಮಗೆ ನಮ್ಗೆ ಹುಟ್ಟಿಸಿರೋದು ಸುಮ್ಮನೆ ನಮಗೇನು ಹಂಗೆ ಕಳಿಸಿಲ್ಲ ನಮ್ಮನ್ನ. ಬಟ್ ನಮ್ಮ ಆ್ಯಟಿಟ್ಯೂಡ್ ಇಂಪಾರ್ಟೆಂಟು, ನಮ್ಮ ಸಂತೋಷ ಇಂಪಾರ್ಟೆಂಟು, ನಾವು ಅಪ್ರಿಷಿಯೇಷನ್ ಇಂಪಾರ್ಟೆಂಟು, ನಮ್ಮ thanks giving important. ನಾವು ಅದನ್ನು ಮಾಡಿದ್ರೇ ಅವನಿಗೂ ಒಂದು ಸಂತೋಷ, ಮಾಡೋವನಿಗೂ ಒಂದು ಸಂತೋಷ ಆಗುತ್ತೆ. ಅದು ಮಾಡದೆ ನಾವು ಕೊರತೆನೇ ಹೇಳ್ತಾ ಇದ್ದರೆ ಆ ಕೊರತೆ ಯಾವತ್ತೂ ಪೂರ್ತಿ ಆಗೋದಿಲ್ಲ. ಯಾಕಂದರೆ ಕೊರತೆ ಇಲ್ಲದೆ ಮನುಷ್ಯನೇ ಇಲ್ವಲ್ಲ, ಕೊರತೆ ಇರಲೇಬೇಕು ಮನುಷ್ಯನಿಗೆ. ಯಾವಾಗಲೇ ಎದ್ದು ಓಡಾಡೋದು ನಾವು. ಕೊರತೆನೇ ಇಲ್ಲ, ಎಲ್ಲ ಬಂದ್ಬಿಟ್ರು ನಾವು ಸುಮ್ಮನೆ ಆಗ್ಬಿಡ್ತೀವಿ, ಸೋಂಬೇರಿಗಳಾಗೋಗ್ತೀವಿ. ಪಶು ಪಕ್ಷಿಗಳು ಹೆಂಗೆ ಅದಕ್ಕೆ ದಿನಾ ಕೆಲಸ ಮಾಡಿ ದಿನಾ ಹುಡುಕ್ಬಿಟ್ಟೇ ಹೋಗ್ಬೇಕು. ಅದು ಫ್ರಿಡ್ಜ್ ಇಟ್ಕೊಂಡು ಊಟ ಮಾಡಲ್ಲ ಅದು. ನಾವೇ ಫ್ರಿಡ್ಜ್ ಇಟ್ಕೊಂಡು ಒಂದು ವಾರ 10 ದಿನಕ್ಕೆ ಅದನ್ನೇ ಊಟ ಮಾಡ್ತಾ ಇರ್ತೀವಿ. ಅದಕ್ಕೆ ಫ್ರಿಡ್ಜ್ ಇಲ್ಲ, ಏನಿಲ್ಲ, ಅವತ್ತವತ್ತು ಬೇಟೆ ಆಡಬೇಕು, ಅವತ್ತವತ್ತು ಹುಡುಕ್ಬೇಕು, ಊಟ ತಿನ್ನಬೇಕು. ಪ್ರಪಂಚದಲ್ಲಿ ಅದೇನೇ ಅದೇ ಅದೇ that is nature's law. ನಮಗೂ ನೇಚರ್ಸ್ ಲಾ ಅದನ್ನೇ ಮಾಡಿರೋದು. ಬಟ್ ನಾವೇನಂದರೆ ಸ್ವಲ್ಪ ಬುದ್ಧಿವಂತಿಕೆ ದೇವ್ರು ಕೊಟ್ಟಿರೋದ್ರಿಂದ ಸ್ವಲ್ಪ ಹುಷಾರಾಗಿದ್ದೀವಿ ಅಷ್ಟೇ. ಬಟ್ ಆ ಹುಷಾರಿಗೂ ಒಂದು ಲೆವೆಲ್ ಇದೆ. ಓವರ್ ಹುಷಾರಾಗಿದ್ರು ಅದು ಉಲ್ಟಾ ಮಾಡೋದಕ್ಕೆ 2 ನಿಮಿಷದ ಕೆಲಸ ದೇವರಿಗೆ. ಅದರಿಂದ ನಮ್ಮ ಹುಷಾರು ನಾವು ಹುಷಾರಾಗಿದ್ದೀನಪ್ಪ, ನಾನು ಹಂಗಿದ್ದೀನಪ್ಪ, ನಾನು ಹಿಂಗಿದ್ದೀನಪ್ಪ ಅಂತ ಹೆಮ್ಮೆ ಪಟ್ಕೊಳ್ಳೋದ್ರಿಂದ ಪ್ರಯೋಜನ ಇರಲ್ಲ. ಸಂತೋಷವಾಗಿರೋಣ. ಸಂತೋಷ, ನಾವು ಹುಟ್ಟಿರೋದೇ ಸಂತೋಷವಾಗಿರೋದಕ್ಕೇನೆ. ಕೊರ್ಕೊಂಡು ಕೊರ್ಕೊಂಡು ಬದುಕಕ್ಕೆಲ್ಲ ನಾವು ಹುಟ್ಟಿರೋದು ದೇವರು. ನಾವು ಅವ್ನ 100% ಸರೆಂಡರ್ ಆಗಬೇಕು ಫಸ್ಟು. ದೇವ್ರಿಗೆ 100% ಸರೆಂಡರ್ ಆಗಿಬಿಟ್ರೆ ಅವ್ನು ಮಾಡೋ ಕೆಲಸ ಮಾಡೇ ಮಾಡ್ತಾನೆ. ನಮ್ಮಲ್ಲಿ 50-50 ಮಾಡ್ತೀವಿ ನಾವು. 50% ದೇವ್ರು ನಂಬ್ತೀವಿ, 50% ನಮ್ಮನ್ನು ನಂಬ್ತೀವಿ. ಅದಲ್ಲ, 100% ಅವನ್ನೇ ನಂಬಬೇಕು. ಯಾಕಂದ್ರೆ ನಮ್ಮ ಕೈಲಿ ಏನೂ ಆಗಲ್ಲ. ನಾನು ಈ ಚೇರಿಂದ ಆಚೆ ಇರಬೇಕಂತಂದರೆ ಅವನ ಅನುಗ್ರಹ ಇದ್ರೇ ನನ್ನ ಕೈ ಹೇಳೋಕ್ಕಾಗೋದು. ಈ ರೆಕಾರ್ಡಿಂಗ್ ನಾನು ಕಳಿಸ್ಬೇಕಂದ್ರೆ ದೇವರ ಇಚ್ಛೆ ಇದ್ರೇ ನಾನು ರೆಕಾರ್ಡಿಂಗ್ನ ಯೂಟ್ಯೂಬಲ್ಲಿ ಹಾಕೋಕ್ಕಾಗೋದು. ಅವನ ಒಂದು ಆಶೀರ್ವಾದ ಇಲ್ಲ ಅಂತಂದರೆ ನಾನು ಯೂಟ್ಯೂಬ್ ಎಷ್ಟು ರೆಕಾರ್ಡಿಂಗ್ ಮಾಡಿದ್ರು ಅದನ್ನು ನಾನು ಸೆಂಡ್ ಮಾಡೋಕ್ಕೆ ಮುಂಚೆನೇ ಏನು ಬೇಕಾದ್ರೂ ಆಗ್ಬೋದು. <laughs> ಸೊ ಯಾವುದು ಶಾಶ್ವತ ಇಲ್ಲ ಲೈಫಲ್ಲಿ. ಹಾಗಾಗ್ಬಿಟ್ಟು ಅವತ್ತವತ್ತು ಅವತ್ತವತ್ತು ಆ ಕ್ಷಣಿಗೆ ಒಂದೊಂದು ನಮ್ಗೆ ಇರೋದೇ ಒಂದೊಂದು ಮೂಮೆಂಟ್ ಅಂತ ಹೇಳ್ತಾರೆ. Every moment is important, you have to cherish every moment in life ಅಂತ ಹೇಳ್ತಾರೆ. ಸೊ ಒಂದೊಂದು ನಿಮಿಷನೂ ನಾವು ಸಂತೋಷವಾಗಿ ಬದುಕೋ ಥರ ನಾವು ಸಂತೋಷವಾಗಿದ್ದರೆ, ಕೊರತೆಗಳಿದ್ದೇ ಇರುತ್ತೆ, ಟ್ರಬಲ್ಸ್ ಇದ್ದೇ ಇರುತ್ತೆ, ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ, ರೋಡ್ ಬ್ಲಾಕ್ಸ್ ಇದ್ದೇ ಇರುತ್ತೆ. ಅದೆಲ್ಲ ಮೀರ್ಕೊಂಡು ಸಂತೋಷವಾಗಿರ್ಬೇಕು. ಅದೇ ಲೈಫು. ಏನಿದ್ರೂ ನಮ್ಮ ಕೈಲಿ ಕೆಲವುದು ನಮ್ಮ ಕೈಲಿ ಅದನ್ನು ಸಾಧಿಸೋಕ್ಕಾಗುತ್ತೆ ಅಂದರೆ ಸಾಧಿಸೋಣ, ಸಾಧಿಸೋಕ್ಕಾಗದೇ ಇರೋದು ನಮ್ಮ ಕೈಯಲ್ಲಿ ಆಗದೆ ಇರೋದನ್ನು ನಾವು ಅದನ್ನು ಯೋಚನೆ ಮಾಡಿ ನಾವು ಪ್ರಯೋಜನ ಆಗಲ್ಲ. ಮತ್ತು ನಮ್ಮ ನಮ್ಮ ಹೆಲ್ತ್ನ ಹಾಳು ಮಾಡಿಕೊಂಡು ನಾವು ಮತ್ತೆ ಡಾಕ್ಟ್ರಿಗೆ ಕಾಸು ಕೊಡಬೇಕಾಗುತ್ತೆ ಅಷ್ಟೇ, <laughs> ಬೇರೆ ಏನಾಗಲ್ಲ. ಸೊ ಅಟ್ಲೀಸ್ಟ್ ಅದನ್ನು ಅವಾಯ್ಡ್ ಮಾಡೋಕ್ಕಾಗ ಸಂತೋಷವಾಗಿದ್ದರೆ 100% ಸರೆಂಡರ್ ಆಗಿಬಿಟ್ಟು ದೇವರಿಗೆ, ದೇವರೇ ಕಾಪಾಡಪ್ಪ ಅಂದ್ಕೊಂಡು ನಾವು ಇದ್ದರೆ. ಬಟ್ ಕೆಲವ್ರು ಹೇಳ್ತಾರೆ, ಇಲ್ಲ ನಾನು ದೇವ್ರನ್ನ ನಂಬಲ್ಲ ಅಂತ. ದೇವರೇ ನಂಬಲ್ಲ ಅಂತಂದರೆ ಹೇಗೆ ಹುಟ್ಟಿದ್ವಿ ಅನ್ನೋದನ್ನು ಫಸ್ಟ್ ತಗೊಳ್ಳಿ. ಒಂದು ಚಿಕ್ಕ ಬೀಜ ಹಾಕ್ತೀವಿ, ಇಷ್ಟೇ ಬೀಜ ಇರುತ್ತೆ, ಅದು ಒಂದು ಆಳದ ಮರ ಆಗುತ್ತೆ. ಅದು ಹೆಂಗಾಯ್ತದು ಆಳದ ಮರ? ನಾವೇನು ದಿನ ಕೂತ್ಕೊಂಡು ಅದನ್ನು ಮರ ಇದು ಮಾಡಿದ್ವಾ? ಇಲ್ಲ. ಅದು ಅದೇ ಥರ ನಾವು ಹಂಗೆ ಬಂದಿರೋದು, ದೇವರು ನಮ್ಮನ್ನ ಹಾಗೆ. ಹಾಗಾಗ್ಬಿಟ್ಟು ದೇವರಿದಾನೆ ಇಲ್ಲ ಅನ್ನೋದಕ್ಕೆ ನಾನು ಮಾತಾಡೋಕ್ಕೆ ಬರ್ತಾ ಇಲ್ಲ. ಬಟ್ ಏನೋ ಒಂದು ಪವರ್ ಇದೆ ನಮಗೆ, ನಮ್ಮ ಮೀನ ಇದೆ ಒಂದು ಪವರ್ ಇದೆ. ಅದು ದೇವರಾಗಿರ್ಬೋದು, ನೇಚರ್ ಆಗಿರ್ಬೋದು, ಗುರುಗಳಾಗಿರ್ಬೋದು, ಯಾರಾದರೂ ಇರ್ಬೋದು. Something bigger than us actually, something is more powerful than us. ಅಷ್ಟೊಂದು ಪವರ್ ನಮಗಿಲ್ಲ. ಆ ಒಂದು ಪವರ್ ಇದೆ, ಆ ಪವರಿಂದನೇ ನಾವು ಬದುಕ್ತಾ ಇದ್ದೀವಿ ಅಂದ್ಕೊಂಡ್ರು ಅವನಿಗೆ ಒಂದು 100% ಸರೆಂಡರ್ ಆಗಿಬಿಟ್ರೆ ದಿನ ಹೇಳೋವಾಗಲೂ ದಿನಾನೂ ನಮಗೆ ಸಂತೋಷವಾಗೇ ಇರುತ್ತೆ ಅಂತ ನಂಬ್ಕೊಂಡಿದ್ದರೆ ದಿನನಿತ್ಯವೂ ಸಂತೋಷನೇ ನಮ್ಮಲ್ಲಿ ಇರುತ್ತೆ. ನಮ್ಮಲ್ಲಿ ಕಾಪಾಡ್ಕೊಂಡು ನಾವು ಸಂತೋಷವಾಗಿರೋಣ ಅಂತ ಅಂದ್ಕೊಂಡು ಎಲ್ಲರೂ ಸಂತೋಷವಾಗಿರಲಿ. God bless all. Thank you. ನನ್ನ ಒಂದು ಕನ್ನಡದಲ್ಲಿ ಏನಾದ್ರು ಕ್ಷಮೆಗಳಿದ್ದರೆ ಕ್ಷಮಿಸಿ. <laughs> ನಾನು ಸ್ಕೂಲ್ ಡೇಸಲ್ಲಿ ಓದಿದ್ದು, ನನ್ನಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾತಾಡಿದ್ದೀನಿ, ತಪ್ಪಿದ್ದರೆ ಕ್ಷಮಿಸ್ಬಿಡಿ. ಆ್ಯಂಡ್ thank you. ಇಷ್ಟೊತ್ತು ನೀವು ಇದನ್ನು ಕೇಳಿದರೆ again another thanks for that. ಯಾವ್ದಾದ್ರು ಕರೆಕ್ಟಾಗಿತ್ತು ನಿಮ್ಗೆ ಅನಿಸಿದ್ರೆ ಅದನ್ನು ತೊಗೊಳ್ಳಿ. ನಿಮ್ಮ ಒಂದು ಕಾಮೆಂಟ್ಸ್ನ ನೀವು ಒಪ್ಕೊತೀರಾ ಒಪ್ಕೊಳ್ಳಲ್ಲ, ನಿಮ್ಮ ಒಂದು ಅನಿಸಿಕೆಯನ್ನು ನನ್ನ ಹತ್ರ ಹಂಚ್ಕೊಳ್ಳಿ. ಯಾಕೆಂದರೆ ನಾನು ಲೈಫ್ ಲಾಂಗ್ ಸ್ಟೂಡೆಂಟೇ. ಪ್ರಪಂಚದಲ್ಲಿ ಯಾರೂ ಬಾರ್ನ್ ಪ್ರೊಫೆಸರು ಇಲ್ಲ, ಯಾರೂ ಸಾಯೋಗಿ ಪ್ರೊಫೆಸರಾಗಿ ಸಾಯಲ್ಲ. ಎಲ್ಲರೂ we are on a journey of learning. So ಎಲ್ಲರೂ we are all learners of life. So ಹಂಗಾಗ್ಬಿಟ್ಟು ನಿಮ್ಮಲ್ಲಿ ಏನಿದೆ ಅನ್ನೋದನ್ನು ಹೇಳ್ಕೊಡಿ. ನನ್ನಲ್ಲಿ ತಪ್ಪಿದ್ರೂ ಹೇಳಿ, ನಾನು ತಿದ್ಕೊಳ್ಳೋಕೆ ನೋಡಿ. Thank you. My name is Raja Chokkalingam. ನಾನೊಂದು ಆಥರು, ಒಂದು ಬುಕ್ ಬರೆದಿದ್ದೀನಿ, Million Dollar Life, available in Amazon and Pothi.com. And I am also an entrepreneur and entrepreneur coach. Thank you. God bless you all.